ಹಾಯ್, ನಮಸ್ತೆ ಫ್ರೆಂಡ್ಸ್. ಇವತ್ತು ವ್ಲಾಗನ್ನು ಹಾಕೋಣ ಅಂದ್ಕೊಂಡಿದ್ದೀನಿ. ಬೆಳಿಗ್ಗೆ 6 ಗಂಟೆಯಿಂದ ನಾನು ಏನೇನು ಕೆಲಸ ಮಾಡ್ತೀನಿ, ಹಾಗೆ ಎಷ್ಟು ಬ್ಯುಸಿ ಇರ್ತೀನಿ ಅಂತಲೂ ನೋಡಿ ನೀವು. ನಾನು ಬ್ಯೂಟಿ ಟಿಪ್ಸು ಕೊಡ್ತೀನಿ, ಟೈಲರಿಂಗ್ ವಿಡಿಯೋನೂ ಹಾಕ್ತೀನಿ, ಹಾಗೆ ಕುಕ್ಕಿಂಗ್ ವಿಡಿಯೋನೂ ಹಾಕ್ತೀನಿ, ಹಾಗೆ ವ್ಲಾಗ್ ಹಾಕ್ತೀನಿ. ವಾರದಲ್ಲಿ ಒಂದು 2-3 ವ್ಲಾಗು ಬರುತ್ತೆ, ಓಕೆನಾ? ಹಾಗೆ ಏನು ಗೊತ್ತಾ, ನಾನು ಇಷ್ಟು ದಿನ ಬ್ಯುಸಿ ಇದ್ದೆ ಅಂದರೆ ಲೈವ್ ಮಾಡೋದು, ಸಪೋರ್ಟ್ ಮಾಡೋದು ತುಂಬ ಬ್ಯುಸಿ ಇದ್ದೆ. ಅಂದರೆ ನನಗೆ ವಿಡಿಯೋ ಮಾಡಿ ಹಾಕೋದು ತುಂಬ ಕಷ್ಟ ಆಗ್ತಿತ್ತು. ಹಾಗಾಗಿ ವಿಡಿಯೋ ಜಾಸ್ತಿ ಹಾಕಿರಲಿಲ್ಲ. ಇನ್ನು ಮುಂದೆ ಎಲ್ಲ ರೀತಿಯ ವಿಡಿಯೋ ಬರುತ್ತೆ. ನಿಮಗೇನಾದರೂ ಬ್ಯೂಟಿ ಟಿಪ್ಸ್ ಬೇಕು ಅಂದರೆ ಬ್ಯೂಟಿ ಟಿಪ್ಸ್ ಬಗ್ಗೆ ಕೇಳಿ, ನಾನು ಅದ್ರ ಬಗ್ಗೆ ವಿಡಿಯೋ ಹಾಕ್ತೀನಿ. ಅದು ಕೂಡ ಹಾಕ್ತೀನಿ, ಬ್ಯೂಟಿ ಟಿಪ್ಸ್ ಕೂಡ ಹಾಕ್ತೀನಿ. ಹಾಗೆ ನನ್ನ ಚಾನಲ್ಗೆ ಫಸ್ಟ್ ಟೈಮ್ ಯಾರಾದರೂ ಬಂದವರಾದರೆ ಫಸ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ ಒತ್ತಿ, ಪಕ್ಕದಲ್ಲೇ ಬೆಲ್ಲೈಕನ್ ಇರುತ್ತೆ, ಒತ್ತಿ ಎಲ್ಲ ವಿಡಿಯೋ ನೀವು ನೋಡ್ಬೋದು, ನೋಟಿಫಿಕೇಷನ್ ಬರುತ್ತೆ ಅಲ್ವಾ. ಸಪೋರ್ಟ್ ಮಾಡಿ, ಓಕೆನಾ? ನನ್ನ ಚಾನಲ್ ಬೆಳಿಬೇಕು ಅಂದರೆ ನಿಮ್ಮೆಲ್ಲರದ್ದು ಸಪೋರ್ಟ್ ಇರಲೇಬೇಕು. ಬ್ಯೂಟಿ ಟಿಪ್ಸಲ್ಲಿ ನನಗೆ ತುಂಬ ಗೊತ್ತಿದೆ, ನಾನು ಅದನ್ನೇ ಹಾಕೋಣ ಅಂದ್ಕೊಂಡಿದ್ದೀನಿ. ಜೊತೆಗೆ ವ್ಲಾಗು ಇರುತ್ತೆ, ಕುಕ್ಕಿಂಗು ಇರುತ್ತೆ. ನನಗೆ ಟೈಮ್ ಸಿಕ್ಕಿದಾಗ ಏನೇನು ವಿಡಿಯೋ ಹಾಕಬೇಕು ಅಂದರೆ ಕುಕ್ಕಿಂಗು, ಟ್ರಾವೆಲಿಂಗು ಅವೆಲ್ಲ ವಿಡಿಯೋ ಹಾಕ್ಬೋದಲ್ವ. ಅದ್ರ ಜೊತೆಗೆ ಹೀಗೆ ನಾನು ಟೈಮ್ ಸಿಕ್ಕಿದಾಗ ಏನಾದರೂ ಒಂದು ವ್ಲಾಗು ಕೂಡ ಹಾಕ್ತೀನಿ. ಇವತ್ತು ಫಸ್ಟ್ ಟೈಮ್ ನನ್ನ ಚಾನಲಲ್ಲಿ ವ್ಲಾಗನ್ನು ಹಾಕಿರೋದು. ಹಾಗೆ ನನ್ನ ಹೊಸ ಮೊಬೈಲಲ್ಲಿ ಫಸ್ಟ್ ವಿಡಿಯೋ ಇದೆ, ಓಕೆನಾ? ಇದೇ ವಿಡಿಯೋ ಹಾಕಿರೋದು. ನಾನು ನಿನ್ನೆ ಮೊನ್ನೆಲ್ಲ ಹಾಕಿದ್ದೀನಿ ಅಲ್ವಾ, ಆ ವಿಡಿಯೋ ಇನ್ನೊಂದು ಮೊಬೈಲಲ್ಲಿ ಮಾಡಿರೋದು ವಿಡಿಯೋವನ್ನು. ಇದರಲ್ಲಿ ಇದು ಫಸ್ಟ್, ಈ ಹೊಸ ಮೊಬೈಲಲ್ಲಿ ಫಸ್ಟ್ ವಿಡಿಯೋ ಮಾಡಿದ್ದೀನಿ. ಚೆನ್ನಾಗಿ ಬಂದಿದೆ ಅನಿಸುತ್ತೆ, ಕಲರೆಲ್ಲ ಚೆನ್ನಾಗಿದೆ, ಅಂದರೆ ಕ್ಯಾಮರಾ ಕೂಡ ಚೆನ್ನಾಗಿದೆ, ಓಕೆನಾ? ಈ ಮೊಬೈಲಲ್ಲಿ ಚೆನ್ನಾಗಿ ಬರ್ಬೋದು. ಅದು ಮೊದಲಿದ್ದದ್ದು ಸಾಧಾರಣ ಪರವಾಗಿಲ್ಲ, ಏನೂ ತೊಂದರೆ ಇಲ್ಲ, ಚೆನ್ನಾಗಿತ್ತು. ಹಾಗೆ ಸಪೋರ್ಟ್ ಮಾಡಿ ನೋಡಿ. ನಾನು ವ್ಲಾಗನ್ನು ಒಂದು ಸ್ವಲ್ಪ ಹಾಕಿದ್ದೀನಿ, ಒಂದು ದಿನಕ್ಕೆ ಎಷ್ಟಾಗುತ್ತೆ ಅಷ್ಟು ಹಾಕ್ತೀನಿ. ತುಂಬ ಪ್ರತಿಯೊಂದು ವಿಡಿಯೋ ನೋಡಿ, ನಾನು ಒಂದಿನ ಬಿಟ್ಟು ಒಂದಿನ ಹೀಗೆ ವಿಡಿಯೋ ಹಾಕ್ತೀನಿ. ಸಾಧ್ಯ ಆದರೆ ಡೈಲಿ ಒಂದೊಂದು ವಿಡಿಯೋವನ್ನು ಹಾಕ್ತೀನಿ. ನಿಮ್ಮ ಸಪೋರ್ಟು ನನಗೆ ಬೇಕು, ಓಕೆನಾ? ಬನ್ನಿ, ನಾನು ಎಷ್ಟು ಬೆಳಿಗ್ಗೆ ಎಷ್ಟು ಬ್ಯುಸಿ ಇರ್ತೀನಿ ಅಂತ ನೀವೇ ನೋಡಿ, ಓಕೆನಾ? ಬೆಳಿಗ್ಗೆ 6 ಗಂಟೆದು vlog ಇದು. ಎಲ್ಲ ಕೆಲಸ ಆಗಿದೆ, ಅಂದರೆ ಕಸ ತೆಗೆಯೋದಿರ್ಬೋದು, ನೆಲ ಒರೆಸೋದಿರ್ಬೋದು, ಪಾತ್ರೆ ತೊಳೆಯೋದಿರ್ಬೋದು, ಮನೆ ಒಳಗಡೆನೇ ನಾನು ಎಲ್ಲ ಕೆಲಸ ಮಾಡ್ಕೊಂಡಿದ್ದೀನಿ. ಅಂದರೆ ಬೆಳಿಗ್ಗೆ ಎದ್ದಿರೋದು 4:30ಗೆ, ನಾನು 6 ಗಂಟೆಗೆ ಇಡ್ಲಿ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ತಟ್ಟೆ ಇಡ್ಲಿ ಮಾಡ್ತಾಯಿದ್ದೀನಿ. ನಮಗೆ ತುಂಬ ಇಷ್ಟ ತಟ್ಟೆ ಇಡ್ಲಿ ಅಂದರೆ, ಇಷ್ಟಪಟ್ಟು ತಿಂತೀವಿ, ಓಕೆನಾ? ನಮ್ಮ ಮನೆಯಲ್ಲಿ 3 ಇಡ್ಲಿ ಪಾತ್ರೆ ಇದೆ. ಇನ್ನೂ ಅದು ಪ್ಲೇಟಿಗೆ ಬರುತ್ತಲ್ವ, ಆ ರೀತಿದು 2 ಇದೆ, ಇದೊಂದು ತಟ್ಟೆ ಇಡ್ಲಿದು 3 ಇದೆ. ಹಾಗೆ ಸ್ವಲ್ಪ ಸಾಂಬಾರಿತ್ತು, ಬಿಸಿ ಮಾಡಿ ಇಟ್ಟಿದ್ದೀನಿ, ಚೆನ್ನಾಗಿ ಬಿಸಿ ಮಾಡಿ ಇಟ್ಟಿದ್ದೀನಿ. ನಂತರ ಹಿಟ್ಟು ನೋಡಿ ಚೆನ್ನಾಗಿ ಬಂದಿದೆ. ನಿನ್ನೆ ರಾತ್ರಿ ಸುಮಾರೊಂದು 6 ಗಂಟೆ ಸುಮಾರಿಗೆ ಮಾಡಿರೋದು ಇದು. ಹಾಗೆ ಸ್ವಲ್ಪ ಎಣ್ಣೆ ಹಚ್ಕೊಂಡಿದ್ದೀನಿ. ಚಟ್ನಿಗೆಲ್ಲ ತೆಗೆದು ಇಟ್ಕೊಂಡಿದ್ದೀನಿ. ಅಂದರೆ ಪುದೀನ ಮತ್ತು ಕೊತ್ತಂಬರಿ ಸೊಪ್ಪು ಎಲ್ಲ ರೆಡಿ ಇಟ್ಟಿದ್ದೀನಿ, ಹಸಿಮೆಣಸಿನ್ಕಾಯಿ ಎಲ್ಲ. ತಟ್ಟೆಗೆ ಆಯಿಲನ್ನು ಹಾಕೋಬೇಕು ಮೊದಲು. ಕೊಬ್ಬರಿ ಆಯಿಲನ್ನು ಹಾಕ್ತಾಯಿದ್ದೀನಿ.
ಇಡ್ಲಿ ಮಾಡಿ ಅಂದರೆ ಇಡ್ಲಿಯನ್ನು ಎತ್ಕೊಬಿಟ್ರೆ ಬೇಯ್ತಾ ಇರತ್ತಲ್ವ, ಮತ್ತು ಉಳಿದ ಕೆಲಸವನ್ನು ಮಾಡ್ಕೋಬೋದು ಅಲ್ವಾ. ಸ್ವಲ್ಪ ಜಾಸ್ತಿನೇ ಮಾಡ್ತಾಯಿದ್ದೀನಿ, ನಮ್ಗೆ ಇಡ್ಲಿ ಇಷ್ಟ. ಇವತ್ತು ಒಂದಿನ ಅಲ್ಲ, ನಾಳೆ ಇದ್ದರೂ ನಾವು ತಿಂತೀವಿ ಆ ಥರ. ನಾಳೆನೂ ತಿನ್ಬೋದು, ಚೆನ್ನಾಗಿರುತ್ತಲ್ವ. ಬಿಸಿ ಮಾಡಿದರೆ ಆಯಿತು ಬೆಳಿಗ್ಗೆ. ಇನ್ನು ಮಾಡೋದು ಇನ್ನು ಮುಂದಿನ ವಾರನೇ ಇಡ್ಲಿ ಮಾಡೋದು. ವಾರಕ್ಕೊಮ್ಮೆ ಇಡ್ಲಿ ಮಾಡ್ತೀನಿ. ದೋಸೆ ಒಂದು 2-3 ದಿನ ಆಗುತ್ತೆ ದೋಸೆ ಮಾಡೋದು. ಪಾತ್ರೆ ಎಲ್ಲ ಜೋಡಿ ಇಡಿಸ್ತೀನಿ. ಯಾಕೆ ಗೊತ್ತಾ, ಇಡ್ಲಿ ಬೇಯೋ ತನಕ ಎಷ್ಟಾಗುತ್ತೆ ಅಷ್ಟು ಕೆಲಸ ಪಟ ಪಟ ಮಾಡ್ಕೊಬಿಡ್ತೀನಿ ಬೆಳಿಗ್ಗೆ. ನನ್ನ ಮಗನಿಗೆ 5 ಗಂಟೆಗೆ ಏಳಿಸಿದ್ದೀನಿ. 5 ಗಂಟೆಗೆ ಏಳಿಸಿ ಸ್ನಾನಕ್ಕೆ ಕಳಿಸಿ ಅವನು ಈಗ ಐರನ್ ಎಲ್ಲ ಮಾಡ್ತಾ ಇದ್ದಾನೆ. ಅಂದರೆ 6 ಗಂಟೆಗೆ ಓದೋಕೆ ಕೂತ್ಕೋಬೇಕು. 5ರಿಂದ 6 ಗಂಟೆ ಒಳಗಡೆ ಅವನು ರೆಡಿ ಆಗಬೇಕು. ಐರನ್ ಮಾಡಿಕೊಂಡು ಬ್ಯಾಗ್ ರೆಡಿ ಮಾಡಿಕೊಂಡು ಓದಲಿಕ್ಕೆ ಕೂತ್ಕೋಬೇಕು. ಸ್ನಾನ ಎಲ್ಲ ಮುಗಿಸ್ಕೊಂಡೇ ಓದ್ಲಿಕ್ಕೆ ಕೂತ್ಕೋತಾನೆ. 5 ಗಂಟೆಗೆ ಏಳಿಸ್ಬಿಡ್ತೀನಿ. ಅಂದರೆ 5:10 ಹೀಗಾಗತ್ತೆ ಏಳಲಿಕ್ಕೆ. ನಾನಂತೂ ನನ್ನ ಕೆಲಸದಲ್ಲಿದ್ದೀನಿ. ನಮ್ಮ ಮನೆಯವರು ಯಜಮಾನರು 5:30ಗೆ ಏಳ್ತಾರೆ. ಹೀಗೆ ನಾನು 4:30ಗೆ, ಮಗ 5 ಗಂಟೆಗೆ, ನಮ್ಮ ಮನೆಯವರು 5:30ಗೆ ಏಳೋದು. ಈ ಥರ ಅವರವ್ರ ಕೆಲಸದಲ್ಲಿ ಅವರವ್ರು ಇದ್ದಾರೆ. ನನ್ನ ಕೆಲಸದಲ್ಲಂತೂ ನಾನು ಇರ್ತೀನಿ, ನನಗೆ ಸರೀ ಆಗತ್ತೆ. ಇವರೆಲ್ಲ ಸ್ಕೂಲ್ಗೆ ಹೋಗೋ ತನಕ 8:30 ತನಕ ಸ್ವಲ್ಪನೂ ಬಿಡುವು ಇರಲ್ಲ. ಅಷ್ಟು ಕೆಲಸದಲ್ಲಿ ಇದ್ದು ಬಿಡ್ತೀನಿ ನಾನು. ಎಷ್ಟಾಗತ್ತೆ ಅಷ್ಟು ಕೆಲಸ ಮಾಡ್ಕೊಬಿಡ್ತೀನಿ. ಆಮೇಲಂತೂ ಒಂದು ಅರ್ಧ ಗಂಟೆ ಕೂತ್ಕೊಬಿಡ್ತೀನಿ. ತಿಂಡಿ ತಿಂತ ಕೂತ್ಕೊಂಡ್ರೆ ಒಂದು ಅರ್ಧ ಗಂಟೆ ಕೂತ್ಕೊಳ್ಳೋದೆ. ಪಾತ್ರೆ ಎಲ್ಲ ತೆಗೆದಿಟ್ಕೋತೀನಿ. ನಂತರ ನಾನು ಹೊರಗಡೆ ಕೆಲಸ ಮಾಡಲಿಕ್ಕೆ ಹೋಗಬೇಕು, ಓಕೆನಾ. ಹೊರಗಡೆ ಅಂದರೆ ಹೊರಗಡೆ ದೇವ್ರದ್ದು ಕೆಲಸ ಇರುತ್ತೆ. ನಂತರ ತೋರಿಸ್ತೀನಿ ಆಮೇಲೆ. ಪಾತ್ರೆ ಎಲ್ಲ ಜೋಡಿಸಿ ಇಟ್ಕೋತೀನಿ. ಹೊರಗಡೆ ಕೆಲಸಕ್ಕೆ ಹೋದರೆ ಒಂದು ಅರ್ಧ ಗಂಟೆ ಮುಕ್ಕಾಲು ಗಂಟೆ ಬೇಕು. ಒಂದು 6, 6:15ಕ್ಕೆ ಹೋದೆ ಅಂದರೆ 7 ಗಂಟೆ 7:15 ಅನ್ನೋ ತನಕ ಅಲ್ಲೇ ಆಗತ್ತೆ. ಅಲ್ಲೆಲ್ಲ ಕ್ಲೀನ್ ಮಾಡಿ ಬರೋ ತನಕ ಆಯಿತು. ಇಲ್ಲೆಲ್ಲ ಸ್ವಲ್ಪ ಕ್ಲೀನ್ ಮಾಡಿಕೊಂಡೆ. ನಂತರ ಇವತ್ತು ಸ್ವಲ್ಪ ಕ್ಲೀನಿಂಗ್ ಇದೆ. ಇವತ್ತು ಇಲ್ಲಿ ಗ್ಲಾಸೆಲ್ಲ ಇದೆಯಲ್ವ, ಅದೆಲ್ಲ ಇವತ್ತು ಕ್ಲೀನ್ ಮಾಡೋಣ ಅಂದ್ಕೊಂಡಿದ್ದೀನಿ. ನೋಡಿ, ಮಗ ಐರನ್ ಮಾಡಿ ಇಟ್ಟಿದ್ದಾನೆ. ಆದರೂ ಸ್ವಲ್ಪ ಹಸಿ ಇದೆ, ನಿನ್ನೆ ರಾತ್ರಿ ತೊಳೆದಿರೋದು ಈ ಬಟ್ಟೆ. ಅದು ಪ್ಯಾಂಟು ಒಣಗಲ್ಲ, ಆದರೂ ಐರನ್ ಮಾಡಿದ್ದಾನೆ, ಓದ್ಲಿಕ್ಕೆ ಕೂತಿದ್ದಾನೆ. ಅವನ ಮೇಲೆ ಒಂದು ಕಣ್ಣು ಇಟ್ಕೊಳ್ಳೋದೆ. ಈಗ ನಾನು ಒಳಗಡೆ ಇದ್ದೀನಲ್ವ, ನಾನು ನೋಡ್ತಾ ಇರೋದು ಅವನಿಗೆ. ಈಗ ನಮ್ಮ ಮನೆಯವರು ಸ್ನಾನ ಮಾಡಿ ಬಂದರು ಅಂದರೆ ಅವ್ರು ನೋಡ್ತಾ ಇರೋದು, ನಾನು ಹೊರಗಡೆ ಕೆಲಸ ಮಾಡಿ ಬರೋ ತನಕ. ಐರನ್ ಮಾಡಿದ್ದಾನೆ, ಆದರೂ ಅದು ಪ್ಯಾಂಟು ಸ್ವಲ್ಪ ಹಸಿ ಇದೆ. ಸ್ವಲ್ಪ ಐರನ್ನು ಬಾಕ್ಸ್ ಇದೆಯಲ್ವ, ಅದನ್ನು ಇದ್ರ ಮೇಲೆ ಇಡ್ತೀನಿ, ಸ್ವಲ್ಪ ಬಿಸಿ ಆಗುತ್ತೆ. ಈ ಮಳೆಗಾಲ ಅಲ್ವ, ಒಣಗಲ್ಲ. ಅಂದರೆ ಅವನು ಏನು ಮಾಡ್ತಾನೆ ಗೊತ್ತಾ, ಒಂದು ದಿನಕ್ಕೆ ಒಂದೇ ಯೂನಿಫಾರ್ಮ್ ಹಾಕೋದು, ಆ ಥರ ತೊಳೆದೇ ಹಾಕಬೇಕು. ಇಡ್ಲಿನೂ ಕೂಡ ಬೆಂತು. ಹಾಗೆ ಇಡ್ಲಿ ಪಾತ್ರೆ ಮೇಲೆ ನಾನು ಪ್ಯಾಂಟ್ ಇಟ್ಬಿಟ್ರೆ ಅದು ಅಲ್ಲೇ ಬಿಸಿಗೆ ಒಣ್ಕೊಬಿಡುತ್ತೆ, ಆ ರೀತಿಯೂ ಮಾಡ್ಬೋದು. ಹಾಗೆ ರೈಸ್ ಇದು ನೋಡಿ, ರೆಡ್ ರೈಸ್ ಮಾಡ್ತೀನಿ. ಎಲ್ಲ ನೀರಲ್ಲಿ ಹಾಕಿಟ್ಟಿದ್ದೀನಿ, ಚಟ್ನಿಗೂ ರೆಡಿ ಇದೆ. ಹಾಗೆ ಈಗ ನಾನು ಹೊರಗಡೆ ಕೆಲಸಕ್ಕೆ ಹೋಗ್ತೀನಿ. ಹೊರಗಡೆ ಅಂದರೆ ಅಲ್ಲೆಲ್ಲ ಕ್ಲೀನ್ ಮಾಡಬೇಕು, ನೀರು ಹಾಕಿ ತೊಳಿಬೇಕು, ಮೆಟ್ಲ ಇದೆ. ಹಾಗೆ ಇಲ್ಲಿ ಕೆನಪಿ ತೊಳಿಬೇಕು, ಹಾಗೆ ಅಂಗಳ ಎಲ್ಲ ಸ್ವಲ್ಪ ಗುಡಿಸ್ಬೇಕು, ದೇವ್ರದ್ದು ಕಟ್ಟೆ ತೊಳಿಬೇಕು, ಮೆಟ್ಲ ಮೇಲ್ಗಡೆ ತನಕನೂ ತೊಳಿಬೇಕು, ಅಷ್ಟು ತೊಳಿಬೇಕು. ಹಾಗೆ ತೊಳೆದೆಲ್ಲ ಆಯಿತು. ಅಲ್ಲೆಲ್ಲ ತೊಳೆದು ದೇವ್ರ ಕೆಲಸ ಎಲ್ಲ ಮುಗೀತು. ನಂತರ ನಾನು ಏನು ಮಾಡಿಕೊಂಡೆ, ಸ್ನಾನ ಮಾಡಿಕೊಂಡು ಬಂದುಬಿಟ್ಟೆ. ಒಳಗಡೆ ಎಲ್ಲ ಮುಗಿದಿದೆ ಅಲ್ವಾ, ಗುಡಿಸಿ ಒರೆಸಿ ಎಲ್ಲವೂ ಆಗಿದೆ. ನನ್ನ ಮಗನ ಪ್ಯಾಂಟು ಕೂಡ ಡ್ರೈ ಆಗಿಬಿಡ್ತು. ಹೆಂಗಿದೆ ಪ್ಲ್ಯಾನ್ ಅಲ್ವಾ? ನಾವು ಹಾಗೆ ಮಾಡ್ತೀವಿ ಒಂದೊಂದು ಸಲ. ಈ ಕುಕ್ಕರು ಏನಾದರೂ ನೀರಿಂದು ತೋಪೆಲ್ಲ ನೀರು ಕಾಯಿಸ್ತೀವಿ ಅಲ್ವಾ, ಅದೆಲ್ಲ ಬಿಸಿ ಇದ್ದಾಗ ಸ್ವಲ್ಪ ಹೀಗೆ ಫೋಲ್ಡ್ ಮಾಡಿ ಇಟ್ಟಿದ್ರೆ ಈ ಮಳೆಗಾಲದಲ್ಲಿ ಸ್ವಲ್ಪ ಒಣಗಿಬಿಡತ್ತೆ. ಹಾಗೆ ಚಟ್ನಿನೂ ರೆಡಿ ಆಯಿತು, ಇಡ್ಲಿನೂ ರೆಡಿ ಆಯಿತು. ಹಾಗೆ ರೈಸು, ನಾನು ಕೆಂಪು ರೈಸ್ ಅಂದಿದ್ನಲ್ವ ನೋಡಿ, ಕೆಂಪು ರೈಸು ನೀರಲ್ಲಿ ಹಾಕಿ ನೆನೆಸಿಟ್ಕೋಬೇಕು. ನಂತರ ಸಣ್ಣ ಫ್ಲೇಮಲ್ಲಿ ಬೇಯಿಸಿದರೆ ನೋಡಿ ಎಷ್ಟು ಚೆನ್ನಾಗಿ ಬೆಂದಿದೆ ಅಲ್ವಾ. ಇದ್ರದ್ದು ನೀರನ್ನು ನಾನು ಡಬ್ಬಲ್ಲಿ ಹಾಕ್ತಾಯಿದ್ದೀನಿ. ಇದು ತುಪ್ಪ ಹಾಕ್ಕೊಂಡು ಊಟ ಮಾಡಬೇಕು, ತುಪ್ಪದ ಜೊತೆ ತುಪ್ಪ ಹಾಕಬೇಕಾ. ನಂತರ ಸ್ವಲ್ಪ ಸಾಂಬಾರು ಪಲ್ಯ ಏನಾದರೂ ಇಟ್ಕೊಂಡ್ರೆ ನನ್ನ ಜೊತೆ ನಾನು ಹೀಗೆ ಸೈಡಾಗಿ ಇಟ್ಕೊಂಡು ಊಟ ಮಾಡಬೇಕು. ನಂತರ ಉಳಿದ ಅನ್ನ ನಾನು ಈ ರೀತಿ ತೆಗೆದಿಟ್ಕೋತೀನಿ, ಅದರದ್ದು ನೀರನ್ನು ನಾನು ಕುಡಿತೀನಿ. ಈ ರೈಸು ನಮ್ಮ ಮನೆಯವರು ಸಂಜೆ ಬಂದಾಗ, ಹಾಗೆ ರಾತ್ರಿ ಊಟಕ್ಕೆ ಇಡ್ತೀನಿ ಒಂದು ಸ್ವಲ್ಪ ರೈಸ್ ಅಷ್ಟೆ. ಹಾಗೆ ಇಡ್ಲಿನೂ ಆಯಿತು, ಚಟ್ನಿ ಆಯಿತು, ಕೊಡ್ತಾಯಿದ್ದೀನಿ ಅವರಿಗೆ. ಹಾಗೆ ಎಲ್ಲ ಡಬ್ಬ ರೆಡಿ ಮಾಡಬೇಕಲ್ವ, ಡಬ್ಬ ರೆಡಿ ಮಾಡಿಕೊಂಡು ಮಗನಿಗೂ ಡಬ್ಬ ರೆಡಿ ಮಾಡಬೇಕು, ಮನೆಯವರಿಗೂ ಡಬ್ಬ ರೆಡಿ ಮಾಡಬೇಕು. ಹಾಗೆ ಹಣ್ಣು ಒಂದು ಪೇರಲೆ ಹಣ್ಣಿತ್ತು, ಕಟ್ ಮಾಡಿ ಒಂದು ಕವರಲ್ಲಿ ಹಾಕಿ ಕೊಡ್ತಾಯಿದ್ದೀನಿ. ನಮ್ಮ ಮನೆಯವ್ರದ್ದು ಡಬ್ಬ ಮೂರು ರೆಡಿ ಆಯಿತು. ಹಾಗೆ ಇಡ್ಲಿನೂ ಹಾಕಿದ್ದೀನಿ ಅವರಿಗೆ ಊಟಕ್ಕೆ, ಇಡ್ಲಿ ಮತ್ತು ರೈಸು, ನಂತರ ಚಟ್ನಿ ಹಾಕಿದ್ದೀನಿ. ಮಗನಿಗೆ ಇಡ್ಲಿ ಮತ್ತು ಚಟ್ನಿ ಒಂದು ಬಾಕ್ಸು ರೆಡಿ ಆಗ್ತಾಯಿದೆ, ರೆಡಿ ಮಾಡ್ತೀನಿ. ರೆಡಿ ಆಯ್ತಲ್ವ, ಎಲ್ಲ ರೆಡಿ ಮಾಡಿ ಇಟ್ಟುಬಿಡ್ತೀನಿ ನಾನು. ಅವರು ಈಗ ಅವ್ರವ್ರ ಟೈಮಿಗೆ ಬರ್ತಾರೆ, ಈಗ ಸ್ಕೂಲ್ಗೆ ಹೋಗೋ ಟೈಮಿಗೆ ಬರ್ತಾರೆ. ಹಾಗೆ ಮಗನಿಗೆ ಹಾರ್ಲಿಕ್ಸು ರೆಡಿ ಮಾಡಿಟ್ಟಿದ್ದೀನಿ, ನಮ್ಮ ಮನೆಯವ್ರಿಗೆ ಗ್ರೀನ್ ಟೀ ಮಾಡಿಟ್ಟಿದ್ದೀನಿ. ಈಗ 8 ಗಂಟೆಗೆ ನನ್ನ ಮಗ ರೂಮಿಂದ ಬರಬೇಕು ತಿಂಡಿ ತಿನ್ನಲಿಕ್ಕೆ. ಒಂದು ಟೈಮು ಅಂದರೆ ಟೈಮಿಂಗು ಈ ಥರ. ನಮ್ಮ ಮನೆಯವರು ಕೂಡ ಪೂಜೆ ಎಲ್ಲ ಮಾಡಿ ಬರ್ತಾರೆ. 8:30ಗೆ ಹೋಗೋದು, 8 ಗಂಟೆ ಸುಮಾರಿಗೆ ಇರ್ತಾರೆ ತಿಂಡಿಗೆ. ಹಾಗೆ ನಂದು ತಿಂಡಿ ತಿಂದೆಲ್ಲ ಆಯಿತು. ನಂತರ ಎಲ್ಲರೂ ಸ್ಕೂಲಿಗೆ ಹೋದರು. ನಂತರ ನಾನು ಈಗ ನಮ್ಮದು ಸೋಪಿನ ಪುಡಿ ಖಾಲಿಯಾಗಿತ್ತಲ್ವ, ಡಬ್ಬಲ್ಲಿ ಹಾಕ್ತಾ ಇದ್ದೀನಿ. ಎಲ್ಲರೂ ನಡೆದುಬಿಟ್ರು 8:30ಗೆ ಅವ್ರವ್ರ ಟೈಮಿಗೆ ರೆಡಿ ಮಾಡಿಕೊಂಡು ಹೋಗಿಬಿಟ್ರು. ನನ್ನ ಕೆಲಸ ನಾನು ಮಾಡ್ಕೊಂಡಿದ್ದೀನಿ ಅಲ್ವಾ. ಹಾಗೆ ವಾಷಿಂಗ್ ಮಷಿನ್ಗೆ ಹಾಕ್ತಾಯಿದ್ದೀನಿ. ಸ್ವಲ್ಪ ಬಟ್ಟೆ ಇದೆ. ನಾನು ಏನು ಮಾಡ್ತೀನಿ, ಒಂದೊಂದು ದಿನ ಒಂದಿನ ಬಿಟ್ಟು ಒಂದಿನ ಈ ರೀತಿ ಬಟ್ಟೆ ತೊಳೆಯೋದು ಇಟ್ಕೋತೀನಿ. ಜಾಸ್ತಿ ಬಟ್ಟೆ ಇರಲ್ಲಲ್ವ, ಮಗ ಬಂದಾಗ ಒಂದು ಬಟ್ಟೆ ರಾತ್ರಿ ತೊಳೆಯೋದೇ ಆಗುತ್ತೆ. ಹಾಗೆ ಇಲ್ಲೆಲ್ಲ ಕ್ಲೀನ್ ಮಾಡೋಣ ಅಂದ್ಕೊಂಡಿದ್ದೀನಿ. ನಮ್ಮದು ಅಡುಗೆ ರೂಮ್ ಇದು ಟೈಲ್ಸ್ ಎಲ್ಲ ಇದೆ ಅಲ್ವಾ, ಲೈಝೋಲ್ ಹಾಕಿ ಬಿಸಿ ನೀರಲ್ಲಿ ಲೈಝೋಲ್ ಹಾಕಬೇಕು. ಹೀಗೆ ಚೆನ್ನಾಗಿ ಒರೆಸ್ಬಿಟ್ರೆ ಆ ಎಣ್ಣೆ ಎಲ್ಲ ಜಡ್ಡೆಲ್ಲ ಇರುತ್ತಲ್ವ, ಜಿಡ್ಡೆಲ್ಲ ಇದ್ದದ್ದೆಲ್ಲ ಹೊರಟೋಗುತ್ತೆ. ನಾನು ಮಾಡೋದು ಇದೇ ರೀತಿ. ಇಲ್ಲೆಲ್ಲ ಸ್ವಲ್ಪ ಒರೆಸ್ಕೋತೀನಿ ಇವತ್ತು. ನಿನ್ನೆ ಏನು ಮಾಡಿದ್ದೀನಿ ಗೊತ್ತಾ, TV ಹಾಲಲ್ಲಿ ನಮ್ಮದು ಒಂದು ಡೋರ್ ಬರುತ್ತಲ್ವ, ಅಲ್ಲೆಲ್ಲ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಇವತ್ತು ಇಲ್ಲಿ ಕ್ಲೀನ್ ಮಾಡ್ತಾಯಿದ್ದೀನಿ. ಎಣ್ಣೆ ಜಿಡ್ಡು ಎಷ್ಟೇ ಅಂದರೂ ನಾವು ಏನಾದರೂ ಮಾಡಿದಾಗ ಅದು ತಾಗೇ ತಾಗತ್ತೆ ಅಲ್ವಾ. ಈ ರೀತಿ ನಾವು ಬಿಸಿ ನೀರಲ್ಲಿ ಲೈಝೋಲ್ ಹಾಕಿ ಒರೆಸಿದಾಗ ಎಣ್ಣೆ ಎಲ್ಲ ಹೋಗಿ ಕ್ಲೀನ್ ಆಗಿಬಿಡತ್ತೆ. ಹಾಗೆ ನಾನು ಇಲ್ಲಿ ಕಿಟಕಿ ಮತ್ತು ಗ್ಲಾಸ್ ಎಲ್ಲ ಇದೆ ಅಲ್ವಾ, ಅದೆಲ್ಲ ಕ್ಲೀನ್ ಮಾಡೋಣ ಅಂತ ಇದ್ದೀನಿ ಇವತ್ತು. ಒಂದೊಂದು ದಿನ ಒಂದು ಅರ್ಧ ಗಂಟೆ ನಾವು ಟೈಮ್ ಇಟ್ಕೊಂಡು ಕ್ಲೀನ್ ಮಾಡ್ಕೊಬಿಟ್ರೆ ಮುಗ್ದೋಗತ್ತೆ ಅಲ್ವಾ. ಒಂದೊಂದು ಕಡೆ ಒಂದೊಂದು ದಿನ ಕ್ಲೀನಾಗಿ ಇರುತ್ತೆ. ಕ್ಲೀನ್ ಮಾಡ್ಕೊಬಿಟ್ರೆ ನಮಗೆ ಒಂದೇ ಸಲ ತುಂಬ ಕೆಲಸ ಆಗಲ್ಲ ಅಲ್ವಾ. ನೋಡಿ ಎಷ್ಟು ಚೆಂದ ಆಗತ್ತೆ ಗೊತ್ತಾ. ಈ ರೀತಿ ನಾವು ಬಿಸಿ ನೀರಲ್ಲಿ ಡೈಲಿ ಒರೆಸ್ಬೇಕಂತ ಇಲ್ಲ, ವಾರಕ್ಕೊಮ್ಮೆ ಒರೆಸಿದರೆ ಆಯಿತು. ನಾವು ಪ್ರತಿದಿನ ಹೀಗೆ ಸಾದಾ ಸೀದಾ ಹೀಗೆ ನೀರು ಇರುತ್ತೆ ಅಲ್ವಾ, ಅದರಲ್ಲಿ ಹೀಗೆ ಡೈಲಿ ಒರೆಸ್ತೀವಿ ಅಲ್ವಾ, ಆ ರೀತಿ ಒರೆಸಿದ್ರು ಸಾಕಾಗತ್ತೆ. ಹಾಗೆ ಕಿಟಕಿಯೆಲ್ಲ ಒಂದು ಸ್ವಲ್ಪ ಬೇರೆ ಬಟ್ಟೆಯಿಂದ ಮೊದಲು ಒರೆಸ್ಕೋತೀನಿ. ಫಂಗಸ್ ಇರುತ್ತೆ, ಈಗ ಮಳೆಗಾಲ ಅಲ್ವಾ, ತುಂಬ ಕೋಲ್ಡ್ ಇರುತ್ತೆ ಅಲ್ವಾ, ಗ್ರಿಲ್ಸ್ಗೆಲ್ಲ ಏನಾಗುತ್ತೆ ಅದು ಫಂಗಸ್ ಆಗಿರುತ್ತೆ. ಹಾಗೆ ಗ್ಲಾಸಿಗೆ ನಾನು ಈ ರೀತಿ ಸ್ಪ್ರೇ ಹೊಡಿತಾ ಇದ್ದೀನಿ. ಇದನ್ನು ನಾವು ಹೊಡೆದಾಗ ಕ್ಲೀನಾಗಿಬಿಡುತ್ತೆ ಗ್ಲಾಸು. ಗ್ಲಾಸ್ ತೊಳೆಯೋದೇ ಆಯಿತು. ಹಾಗೆ ನೋಡಿ ಆಯಿತು, ನಾನು ಹೊರಗಡೆ ಹೋಗಿಯೂ ಕೂಡ ಗ್ಲಾಸನ್ನು ಕ್ಲೀನ್ ಮಾಡಿ ಬಂದಿದ್ದೀನಿ ಮತ್ತು ಒಳಗಡೆಯೂ ಕೂಡ ಮೇಲೆ ಹತ್ತುಕೊಂಡು ಕ್ಲೀನ್ ಮಾಡಬೇಕು. ಅಷ್ಟು ಕೆಲಸ ಮಾಡಿಕೊಂಡೆ ಇವತ್ತು. ಸ್ವಲ್ಪ ಒಂದು ಅರ್ಧ ಗಂಟೆ ಆಯಿತು ಅಲ್ಲೇ. ಇವತ್ತು ಇಲ್ಲಂತೂ ಕ್ಲೀನ್ ಆಯಿತು, ಕಿಟಕಿ ಅಂತೂ ಕ್ಲೀನ್ ಆಯಿತು, ಗ್ಲಾಸು ಕ್ಲೀನ್ ಆಯಿತು. ಹಾಗೆ ಎಲ್ಲ ಪಾತ್ರೆ ಜೋಡಿಸಿಡ್ತಾ ಇದ್ದೀನಿ. ಇದೆಲ್ಲ ನಮಗೆ ಡೈಲಿ ಯೂಸಿಗೆ ಬೇಕು. ನೀರು ಕುಡಿಬೇಕಂದ್ರೆ ಒಬ್ಬೊಬ್ರದ್ದು ಒಂದೊಂದು ಜಗ್ಗದು ನೀರು, ಬೆಳಿಗ್ಗೆ ನೀರು ಕುಡಿಯೋದು, ಅದನ್ನು ತಗೊಂಡು ನೀರು ಕುಡಿದ್ರೆ ಆಯಿತು, ಎಲ್ಲ ಆಯಿತು. ಇಲ್ಲೆಲ್ಲ ಎಷ್ಟು ಕ್ಲೀನ್ ಆಯಿತು ನೋಡಿ ಅಲ್ವಾ. ಈ ರೀತಿ ಕ್ಲೀನ್ ಮಾಡ್ಕೊಬಿಟ್ರೆ ಮುಗೀತು. ನಂತರ ಇಲ್ಲಿ ಪಾತ್ರೆ ತೊಳಿತೀವಿ ಅಲ್ವಾ, ಅಲ್ಲಿ ನಾನು ಇದು ಕೆಂಪು ಹಾರ್ಪಿಕ್ ಹಾಕ್ತಾ ಇದ್ದೀನಿ. ಈ ಸೈಡೆಲ್ಲ ಸ್ವಲ್ಪ ಕಪ್ಪು ಕಪ್ಪುದು ಎಷ್ಟೇ ತಿಕ್ಕಿದ್ರೂ ಹೋಗಲ್ಲ. ನಾನು ಈ ರೀತಿ ಮಾಡಿ ಬ್ರಷಿಂದ ಸ್ವಲ್ಪ ಉಜ್ಜಿಬಿಟ್ರೆ ಒಂದು 15 ನಿಮಿಷ ಬಿಟ್ಟು ಇನ್ನೊಂದು ಸ್ವಲ್ಪ ಉಜ್ಜಿ ನೀರು ಹಾಕಿಬಿಡ್ಬೇಕು. ಎಷ್ಟು ಕ್ಲೀನಾಗುತ್ತೆ ಗೊತ್ತಾ. ಹಾಗೆ ಬಿಸಿ ನೀರನ್ನು ಒಂದೊಂದು ಸಲ ನಾವು ಹಾಕಬೇಕಾಗತ್ತೆ. ಅದ್ರ ಒಳಗಡೆ ಲೋಳೆ ಎಲ್ಲ ಕೂತಿರತ್ತಲ್ವ, ಅದೆಲ್ಲ ಹೊರಟೋಗುತ್ತೆ.
ನಾನಂತೂ ಇದೇ ಥರ ಮಾಡೋದು. ಸ್ವಲ್ಪ ಬಿಸಿ ನೀರು ಅಂದರೆ ತುಂಬ ಬಿಸಿ ಇರಬೇಕು, ಆ ಥರ ನೀರು ಒಂದು ಸಣ್ಣ ತೋಪಲ್ಲೇ ಆಗುವಷ್ಟು ಹಾಕಬೇಕು. ಈ ರೀತಿ ಮಾಡ್ಕೊಂಡು ಹಾಕಿದರೂ ಇನ್ನೂ ಚೆನ್ನಾಗಿರುತ್ತೆ, ಬೇಗ ಎಲ್ಲ ಇಳಿದೋಗ್ಬಿಡುತ್ತೆ, ಕಸ ಕಟ್ಟಲ್ಲ. ನಮ್ಮದು ಇದ್ರದ್ದು ಒಳಗಡೆ ಇದೆ ಅಲ್ವಾ, ಅದ್ರದ್ದು ಪೈಪು ತುಂಬ ದೊಡ್ಡ ಇದೆ, ಆ ಥರ ಏನೂ ಪ್ರಾಬ್ಲಮ್ ಆಗಲ್ಲ. ಹಾಗೆ ಆಯಿತು. ಈಗ ಅಡುಗೆ ಮಾಡಲಿಕ್ಕೆ ಏನೇನು ಮಾಡೋದು ಇವತ್ತು, ಅದು ದೊಡ್ಡ ಟೆನ್ಷನ್ನು ನಮಗೆ. ಬೆಳಗ್ಗೆ ತಿಂಡಿ ಆಯಿತು, ಮಧ್ಯಾಹ್ನ ಊಟ, ಕ್ಯಾಪ್ಸಿಕಮ್ ಇದೆ ತಂದು ಸುಮಾರು ದಿನ ಆಯಿತು, ಇದ್ರದ್ದು ಪಲ್ಯ ಮಾಡ್ತೀನಿ. ಹಾಗೆ ಬೀಟ್ರೂಟ್ ಇದೆ, ಒಂದು ಬದನೆಕಾಯಿ ಟೊಮೆಟೊ ಹಾಕಿ ಒಂದು ಸಾಂಬಾರು ಮಾಡಿ ಇಡ್ತೀನಿ. ಹಾಗೆ ಪೇರಲೆ ಹಣ್ಣು 3 ಪೀಸ್ ಮಾಡಿದ್ದೀನಿ. ನನ್ನ ಮಗ ಬಂದಾಗ ಒಂದು ಕೊಡ್ತೀನಿ, ನಮ್ಮ ಮನೆಯವ್ರು ಬಂದಾಗ ಒಂದು ಕೊಡ್ತೀನಿ, ನಾನು ಒಂದು ಸಣ್ಣದು ತಿಂತೀನಿ. ಈಗ ಸುಮಾರೊಂದು 11:30 12 ಗಂಟೆ ಟೈಮ್. ಈಗ ಒಂದು ರೌಂಡ್ ಕೆಲಸ ಮುಗೀತು. ಸುಸ್ತಾಗತ್ತೆ ಗೊತ್ತಾ, ಏನಾದರೂ ಕ್ಲೀನಿಂಗ್ ಅಂತ ಬಂದಾಗ ಸ್ವಲ್ಪ ಸುಸ್ತಾಗತ್ತೆ. ಅದೆಲ್ಲ ಕ್ಲೀನಿಂಗ್ ಮುಗಿದ ನಂತರ ನಮ್ಗೆ ಆ ಥರ ಏನೂ ಸುಸ್ತಾಗೋದಾಗಲಿ ಏನೂ ಇರೋಲ್ಲ, ಆರಾಮಾಗಿ ಫ್ರೀಯಾಗಿ ನಾವು ಕೆಲಸ ಮಾಡ್ಕೋಬೋದು. ಎಲ್ಲ ತರಕಾರಿನೂ ಇದೆ, ಎಲ್ಲ ಖಾಲಿ ಮಾಡಬೇಕು, ಇಲ್ಲಾಂದರೆ ಬೈಸ್ಕೋಬೇಕು. ತರಕಾರಿ ತರ್ತೀನಿ ಹಾಗಾಗೇ ಇರತ್ತೆ ಅಂತ. ಇರೋರು 2-3 ಜನ. ನನ್ನ ಮಗ ಅಂತೂ ಅಷ್ಟೆಲ್ಲ ತಿನ್ನಲ್ಲ, ತರಕಾರಿ ಎಲ್ಲ ತಿನ್ನೋದೆ. ಇದೆಲ್ಲ ಸೊಪ್ಪು, ಪುದೀನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಕರಿಬೇವು ಎಲ್ಲವೂ ಇದೆ. ಒಂದು ಸಲ ಈ ವಾರಕ್ಕಾಗುವಷ್ಟು ಇದೆ, ಖಾಲಿ ಮಾಡಿದ ನಂತರ ಮತ್ತೆ ತರಿಸೋದು. ಹಾಗೆ ರೈಸು ಸ್ವಲ್ಪ ಮಾಡ್ತೀನಿ ಇವತ್ತು, ಇಡ್ಲಿನೂ ಇದೆ, ರಾತ್ರಿ ಊಟಕ್ಕೆ ರೊಟ್ಟಿ ಮಾಡಬೇಕು. ನೋಡಿ ಮಾಡ್ತೀನಿ ಎಷ್ಟು ಇಡ್ಲಿ ಇರುತ್ತಾ, ಒಂದೇ ಲೋಟ ರೈಸ್ ಮಾಡ್ತೀನಿ. ಹಾಗೆ ಹೆಸ್ರುಬೇಳೆ ಸಾಂಬಾರು ಮಾಡೋಣ ಅಂತ. ಹೆಸ್ರುಬೇಳೆ, ನಾವು ಹೆಸ್ರುಬೇಳೆನೇ ತಿನ್ನೋದು, ತೊಗರಿಬೇಳೆ ಜಾಸ್ತಿ ತಿನ್ನಲ್ಲ. ಹಾಗೆ ಕ್ಯಾಪ್ಸಿಕಮ್ ಕಟ್ ಮಾಡಿ ಪಲ್ಯ ಮಾಡಬೇಕು. ಒಂದು ರೌಂಡು ಹಣ್ಣು, ಒಂದು ಗ್ಲಾಸ್ ನೀರು ಕುಡ್ಕೊಂಡು, ಪೇರಲೆ ಹಣ್ಣು ತಿಂದ್ಕೊಂಡು ಆಮೇಲೆ ಅಡುಗೆ ಮಾಡ್ತೀನಿ. ಅಡುಗೆ ಬೇಗ ಬೇಗ ಆಗತ್ತೆ. ಒಂದು ಸಲ ರೈಸಿಗೆ ಇಡೋದು, ಬೇಳೆ ತರಕಾರಿ ಇಡೋದು, ಸ್ವಲ್ಪ ಮಸಾಲೆ ಹಾಕೋದು, ನಂತರ ಅಲ್ಲೇ ಫ್ರೈ ಅದು ಪಲ್ಯ ಮಾಡೋದು ಅಷ್ಟೇ.
ಎನರ್ಜಿ ಬೇಕಲ್ವಾ, ಸುಮಾರು ಒಂದು 12 ಗಂಟೆಗೆ ಏನಾದರೂ ತಿನ್ನಬೇಕು. ಯಾಕಂದರೆ ನಾವು ಬೆಳಗ್ಗೆ ತಿಂದಿರ್ತೀವಿ ಅಲ್ವಾ, ಮತ್ತು ಮಧ್ಯೆ ಮಧ್ಯೆ ನೀರು ಕುಡಿತೀವಿ. ಆದರೂ ಕೂಡ ನಮಗೆ ಸಾಧಾರಣ ಒಂದು 11:30 12 ಗಂಟೆಗೆ ಅಲ್ಲಿ ತನಕ ಸುಮಾರು ಕೆಲಸ ಆಗುತ್ತೆ ಮನೆ. ಈಗ ನಾನು ಮಾಡಿದ್ನಲ್ವ, ಕ್ಲೀನಿಂಗೆಲ್ಲ ಮಾಡಿದೆ. ಏನಾದರೂ ಹಣ್ಣಿದ್ದರೆ ಹಣ್ಣು ತಿನ್ಕೋಬೇಕು, ಇಲ್ಲಾಂದರೆ ಜ್ಯೂಸ್ ಒಂದು ಗ್ಲಾಸು ಕುಡ್ಕೋಬೇಕು. ಊಟ 1 ಗಂಟೆ, 1:30, 2 ಗಂಟೆ ಆದರೂ ಕೂಡ ಮಧ್ಯದಲ್ಲಿ ಏನಾದರೂ ನಾವು ತಗೋಬೇಕು. ಪೇರಳೆಹಣ್ಣು ತುಂಬ ಇಷ್ಟ. ಮಗನಿಗೆ ಸಣ್ಣದಿಟ್ಟೆ, ಮನೆಯವ್ರಿಗೆ ಸಣ್ಣದಿಟ್ಟೆ, ಬಂದ ನಂತರ ಕೊಡ್ತೀನಿ. ಸ್ವಲ್ಪ ಅನ್ನ ಮಾಡ್ತೀನಿ. ಹಾಗೆ ಇಡ್ಲಿನೂ ಇದೆ, ಅನ್ನ ಇದೆ, ಮತ್ತು ರಾತ್ರಿ ರೊಟ್ಟಿ ಮಾಡಬೇಕಲ್ವ, ಎಲ್ಲ ನೋಡಿ ಮಾಡ್ತೀನಿ ನಾನು.
ಮಗ ಬಂದ ನಂತರ ಸ್ವಲ್ಪ ಊಟಕ್ಕೆ ಹಾಕ್ಕೊಡ್ತೀನ, ನಂತರ ಏನಾದರೂ ತಿಂಡಿ ಕೊಟ್ಟು ಟೀ ಕೊಟ್ಟು ಬಿಡ್ತೀನಿ. ಒಂದು ಕೆಲಸ ಆಗೋಗತ್ತಾ. ಇನ್ನು ರಾತ್ರಿಗೆ ಒಂದೆರಡು ರೊಟ್ಟಿ ಕೊಟ್ಟು ಮತ್ತು ಸ್ವಲ್ಪ ಅನ್ನ ಹಾಕಿ ಊಟಕ್ಕೆ ಹಾಕ್ಬಿಡ್ತೀನಿ ಅವನಿಗೆ, ಪಲ್ಯ ಏನಾದರೂ ಹಾಕಿ. ಅದಕ್ಕೆ ನಾನು ನೋಡಿ ಮಾಡಿದ್ದೀನಿ, ಸ್ವಲ್ಪ ರೈಸ್ ಮಾಡಿದ್ದೀನಿ, ಇಡ್ಲಿ ಇದೆ, ಮತ್ತು ನಿನ್ನೆದು ಸ್ವಲ್ಪ ರೈಸು ಇದೆ, ಚೆನ್ನಾಗಿದೆ, ಅದನ್ನು ನಾನು ಸ್ವಲ್ಪ ಬಿಸಿ ಮಾಡ್ಕೋತೀನಿ, ಏನಾಗಲ್ಲ, ಚೆನ್ನಾಗಿದೆ, ಫ್ರಿಜ್ಜಲ್ಲಿ ಇಟ್ಟಿದ್ದೀನ, ಚೆನ್ನಾಗಿದೆ. ಹಾಗೆ ನಮ್ಮ ಮನೆಯವರಿಗೂ ರೈಸು ಸ್ವಲ್ಪ ಇದೆ, ರಾತ್ರಿ ರೊಟ್ಟಿ ಮಾಡೋದು, ಹಾಗೆ ಪಲ್ಯ ಮಾಡ್ತೀನಿ. ಇಷ್ಟು ಮಾಡಿಕೊಂಡ್ರೆ ಇವತ್ತೊಂದು ಕೆಲಸ ಮುಗೀತು. ರಾತ್ರಿ ಏನೂ ಕೆಲಸ ಮಾಡಲ್ಲ. ರಾತ್ರಿ ಅಂದರೆ ಅಡುಗೆ ಕಡೆ ಬರಲ್ಲ, ರೊಟ್ಟಿ ಮಾಡೋದಷ್ಟೇ ಮಾಡೋದು. ಇಷ್ಟು ಪ್ಲ್ಯಾನ್ ಮಾಡ್ಕೊತೀನಿ, ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ. ಇಷ್ಟು ನಾವು ಏನು ಮಾಡ್ತೀವಿ ಗೊತ್ತಾ, ವಾರಕ್ಕೆ ಒಂದಿಷ್ಟು ತರಕಾರಿ ಅದು ಇದು ತಂದಿಟ್ಕೋತೀವಿ. ಆ ದಿನ ಇದು, ಈ ದಿನ ಇದು, ಚಿಕನ್ ಏನಾದರೂ ತಂದರೆ ಮಧ್ಯ ಆ ದಿನ ಸಂಜೆಗೆ ಅಂತ ಈ ರೀತಿ ಪ್ಲ್ಯಾನ್ ಹಾಕ್ಕೋತೀವಿ. ಒಂದೊಂದು ಸಲ ಬೆಳಿಗ್ಗೆ ಅಂತೂ ನಾವು ಪಲ್ಯ ಮಾಡ್ತೀವಿ, ಒಂದೊಂದು ದಿನ ಪಲ್ಯ ಚಪಾತಿ ಅದೆಲ್ಲ ಮಾಡೋದು ಅಂದರೆ ತುಂಬ ಟೈಮ್ ಆಗಿಬಿಡತ್ತೆ, 9:30 ಆದರೂ ಮುಗಿಯಲ್ಲ ಕೆಲಸ. ರೊಟ್ಟಿ ಮಾಡೋದು, ಜೋಳದ ರೊಟ್ಟಿ ಮಾಡೋದು, ಒಂದೊಂದು ಸಲ ಪಲ್ಯ ಮಾಡೋದು, ಹೀಗೆ ಮಾಡೋದಿರುತ್ತೆ. ಇವತ್ತು ಅಷ್ಟೇ ಏನು ಬೆಳಿಗ್ಗೆ ಇಡ್ಲಿ ಚಟ್ನಿ ಆಯ್ತಲ್ವ, ನಿನ್ನೆದು ಸ್ವಲ್ಪ ಸಾಂಬಾರಿತ್ತು, ಸೊಪ್ಪಿನ ಸಾಂಬಾರು ಚೆನ್ನಾಗಿ ಬಿಸಿ ಮಾಡಿ ಇಟ್ಕೊಂಡಿದ್ದೀನಿ. ನಂತರ ರೈಸ್ ಇದೆ, ಸಾಂಬಾರು ಮಾಡ್ತೀನಿ ಈಗ. ಸಂಜೆಗೆ ಬೇಕು, ರೊಟ್ಟಿಗೂ ಬೇಕು, ಪಲ್ಯನೂ ಇರುತ್ತೆ, ಸಾಂಬಾರು ಇರುತ್ತೆ ಅಲ್ವಾ, ಏನೋ ಒಂದು ಮಾಡೋದು. ಸಂಜೆ ಆರಾಮಿರೋದು. ನಂತರ ನಾನು ಊಟ ಮಾಡ್ಕೊಂಡು ಇವತ್ತು ಸ್ಟಿಚಿಂಗ್ ಮಾಡೋಣ ಅಂತ ಇದ್ದೀನಿ, ನೋಡ್ತೀನಿ ಬೇಗ ಬೇಗ ಈಗ ಅಡುಗೆ ಮಾಡಿ ಇಡ್ತೀನಿ. ಪೇರಲೆ ಹಣ್ಣನ್ನು ತಿನ್ಕೋತೀನಿ, ಒಂದು ಗ್ಲಾಸ್ ನೀರು ಕುಡಿದಿದ್ದೀನಿ. ಜ್ಯೂಸ್ ಮಾಡೋಣ ಅಂದ್ಕೊಂಡೆ, ಯಾರು ಮಾಡ್ತಾರೆ ಅನ್ನಿಸ್ತು. ಜ್ಯೂಸ್ ಪೌಡರ್ ಇದೆ, ಆರೆಂಜ್, ನಾಳೆ ಮಾಡ್ತೀನಿ. ನಾಳೆ ಮಾಡಿದರೆ 2 ಗ್ಲಾಸ್ ಮಾಡ್ತೀನಿ, ಮಗನಿಗೊಂದು ಗ್ಲಾಸು, ನನಗೊಂದು ಗ್ಲಾಸು. ತುಂಬ ಮಳೆ ಇದೆ ಅಲ್ವಾ, ಜ್ಯೂಸ್ ಕುಡಿಲಿಕ್ಕೂ ಒಂದು ರೀತಿ, ಈ ರೀತಿ ಹಣ್ಣನ್ನು ತಿನ್ಬೋದು. ಮತ್ತೇನು ಹಣ್ಣಿಲ್ಲ ಈಗ, ಈಗ ಹಣ್ಣು ಚೆನ್ನಾಗಿ ಬರಲ್ಲ, ಇದೇ ಹಣ್ಣೇ ಬರೋದು, ಪೇರಲೆ ಹಣ್ಣೇ ಬರೋದು. ಬರುತ್ತೆ, ಚೆನ್ನಾಗಿರುತ್ತೆ ಕೆಲವು. ನಮ್ಮನೆಯವ್ರು ಯಾವ್ದು ತಂದರು ಅದನ್ನು ತಿನ್ನೋದು. ನಾನು ಆ ದಿನ ಹೋಗಿದ್ದೆ, ರಿಲಯನ್ಸಿಗೆ ಹೋಗಿದ್ನಾ, ಹೋದಾಗ ಅದೇ ಇದು ಸಣ್ಣ ಪುಟ್ಟ ತಂದ್ಕೊಂಡೆ. ಏನು ಕ್ಯಾಬೇಜು, ಹಸಿಮೆಣಸು, ಪುದೀನ ಸೊಪ್ಪು, ಕೊತ್ತಂಬರಿ ಸೊಪ್ಪು ಅದೆಲ್ಲ ತಂದ್ಕೊಬಿಟ್ಟಿದ್ದೀನಿ. ಅದು ತಂದಾಗ ಇಡ್ಲಿ ಮಾಡಿದಾಗ ಚಟ್ನಿ ಮಾಡೋದು ಚೆನ್ನಾಗಿರುತ್ತೆ. ಇವತ್ತು ಪುದೀನ ಚಟ್ನಿ ಅಂತೂ ಕೇಳಬೇಕಾ, ಚೆನ್ನಾಗಿತ್ತು. ನಾನೀಗ ತಿಂದ್ಕೊಂಡು ಅಡುಗೆ ಮಾಡಿಕೊಂಡು ಸುಸ್ತಾಗೋಯ್ತು ನನಗೆ. ಏನು ಆ ಕಿಟಕಿಯೆಲ್ಲ ಒರೆಸದೆ ಮಾಡಿದೆ, ನನಗೆ ಸುಸ್ತಾಗುತ್ತೆ ಒಂದೊಂದು ಸಲ ತುಂಬ ಕೆಲಸ ಮಾಡಿದರೆ. ಆದರೂ ಒಂದಿನ ಒಂದಿನ ಒಂದೊಂದು ಕೆಲಸ ಮಾಡಬೇಕಲ್ವಾ. ನಿನ್ನೆ ಏನು ಮಾಡಿದೆ ಗೊತ್ತಾ, ನಿನ್ನೆ ನಮ್ಮದು TV ಹಾಲು ಗ್ಲಾಸ್ ಅದೆಲ್ಲ ಒರೆಸ್ಕೊಂಡೆ, ಫೋಟೋ ಇಡುವಲ್ಲೆಲ್ಲ ಕ್ಲೀನ್ ಮಾಡಿಕೊಂಡೆ. ಒಂದೊಂದು ದಿನ ಒಂದೊಂದು. ನಾಳೆ ಏನು ಕೆಲಸ ಆಗಲ್ಲ, ನಾಳೆ ಶುಕ್ರವಾರ ಪೂಜೆ ಇದೆ, ಪೂಜೆ ಮಾಡೋದು ರೆಡಿ ಮಾಡೋದು ಆಗುತ್ತಾ. ನಾಳೆ ನಾವು vlog ಮಾಡ್ತೀನಿ, ಎಷ್ಟಾಗುತ್ತೆ ಅಷ್ಟು ಮಾಡ್ತೀನಿ, ಓಕೆನಾ. ಈಗ ನಾನು ಅಡುಗೆ ಮಾಡಿಕೊಂಡು ಊಟ ಮಾಡಿಕೊಂಡು ನಿಮಗೆ ಸಿಗ್ತೀನಿ. ಊಟ ಆದಮೇಲೆ ಏನು ಮಾಡ್ತೀನಿ ಅಂತ, ಓಕೆನಾ? ಅಲ್ಲಿ ತನಕ ಸೈಲೆಂಟಾಗಿರೋದು.
ಇದು ಸಾಯಂಕಾಲ ವಿಡಿಯೋ. ಮಗ ಬಂದಿದ್ದಾನೆ, ಊಟಕ್ಕೆ ಹಾಕ್ಕೊಟ್ಟಿದ್ದೀನಿ, ಊಟ ಮಾಡ್ತಾ ಇದ್ದಾನೆ. ಹಾಗೆ ಅವನಿಗೆ ಟ್ಯೂಷನಿಗೆ ಕಳಿಸ್ಬೇಕು. ಈಗ ಸ್ವಲ್ಪ ಬಿಸಿ ಬಿಸಿ ಚಹಾ ಕೊಟ್ಟು ಕಳಿಸ್ತೀನಿ. ನಾನು ಕೂಡ ಟೀ ಕುಡಿತೀನಿ. ವಾಕಿಂಗ್ ಹೋಗಬೇಕು ಈಗ, 1 ಅವರ್ ವಾಕ್ ಮಾಡಿ ಬರಬೇಕು. ಹಾಗೆ ಇವತ್ತಿನ ವ್ಲಾಗ್ ಇಷ್ಟೇ. ನಾನು ಮುಂದಿನ ವ್ಲಾಗಲ್ಲಿ ಸಾಯಂಕಾಲ ಏನೆಲ್ಲ ಕೆಲಸ ಇರುತ್ತೆ, ಏನು ಮಾಡ್ತೀನಿ, ಎಷ್ಟು ಬ್ಯುಸಿ ಇರ್ತೀನಿ ಅಂತ ನೆಕ್ಸ್ಟ್ ವ್ಲಾಗಲ್ಲಿ ತೋರಿಸ್ತೀನಿ, ಓಕೆನಾ? ನೋಡಿದ್ರಿ ಅಲ್ವಾ ನಾನು ಎಷ್ಟು ಬ್ಯುಸಿ ಇರ್ತೀನಿ ಅನ್ನೋದು. ಟೈಮೇ ಇರಲ್ಲ. ಮಧ್ಯಾಹ್ನ 1 ಅವರು ನಿದ್ದೆ ಮಾಡ್ತೀನಿ ಅಷ್ಟೇ, ಬಾಕಿ ಟೈಮಲ್ಲೆಲ್ಲ ವರ್ಕಲ್ಲೇ ಇರೋದೇ ಆಗುತ್ತೆ. ಈ ವಿಡಿಯೋ ನಿಮಗೂ ಕೂಡ ಇಷ್ಟ ಆಗಿರ್ಬೋದು. Thank you video ನೋಡಿದ್ದಕ್ಕೆ ಧನ್ಯವಾದಗಳು.